ಈ ಶಿವಮೊಗ್ಗ ಜಿಲ್ಲೆಯ ಅಬಕಾರಿ ಇಲಾಖೆಯಲ್ಲಿ ನಡೆದಿರ್ತಕ್ಕಂತಹ ಅವ್ಯವಹಾರಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂಥೇಳಿ ನಾನು ಕಳೆದ ವರ್ಷ ಜುಲೈ 10, 2024ರಿಂದ ನಾನು ಹೋರಾಟವನ್ನು ಮಾಡ್ತಾ ಬಂದಿದ್ದೀನಿ. ಸೊ ಈಗಾಗಲೇ ನಾನು Joint Commissioner of Excise Davanagere ಅಲ್ಲಿ ವಿಚಾರಣೆಗೂ ಕೂಡ ನಾನು ಹಾಜರಾಗಿ ಬಂದಿದ್ದೀನಿ. ಇನ್ನು ವಿಚಾರಣಾ ವರದಿ ನನ್ನ ಕೈಗೆ ಸೇರಿಲ್ಲ. ಸೊ ಈ ನಡುವೆ ಏನಾಯಿತು ಅಂತ ಹೇಳಿದ್ರೆ, ನಾನು ಯಾವಾಗ ಜುಲೈ 10, 2024ರಂದು ನಾನು ಸರ್ಕಾರಕ್ಕೆ, ನಾನು ಅಬಕಾರಿ ಇಲಾಖೆಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಆಯುಕ್ತರು ಇವರಿಗೆಲ್ಲ ನಾನು ಪತ್ರ ವ್ಯವಹಾರವನ್ನು ಮಾಡಿದ ಮೇಲೆ ನನಗೆ ಅವರು ವಿಚಾರಣೆಗೆ ಹಾಜರಾಗುವಂತೆ ನನಗೆ ನೋಟಿಸ್ ಕೊಟ್ಟರು. ನಾನು ವಿಚಾರಣೆಗೆ ಹಾಜರಾಗಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದೀನಿ. ಸೊ ಈ ನಡುವೆ ಏನಾಯಿತು ಅಂತ ಹೇಳಿದ್ರೆ, ಕ್ಯಾಪ್ಟನ್ ಅಜಿತ್ ಕುಮಾರ್ ಅವರು ತಕ್ಷಣವೇ ವರ್ಗಾವಣೆಯಾಗಿ ಅವರು ಬೇರೆ ಕಡೆಗೆ ಹೋದರು. ಆದರೆ ಈ ಅಬಕಾರಿ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿಯೇ ಠಿಕಾಣೆ ಹೂಡಿ ಇಡೀ ಅಬಕಾರಿ ಇಲಾಖೆಯ ಅಧಿಕಾರಿಯಾಗಿರ್ತಕ್ಕಂಥ ಯಾರು ಕ್ಯಾಪ್ಟನ್ ಅಜಿತ್ ಕುಮಾರ್ ಅವ್ರನ್ನ ಬುಗುರಿಯಂತೆ ಆಡಿಸಿ ಒಂದೊಂದು ಲೈಸೆನ್ಸಿಗೆ 50 ಲಕ್ಷ ರೂಪಾಯಿಗಳನ್ನು ತಗೊಂಡು ಸುಮಾರು 40 CL7 ಲೈಸೆನ್ಸ್ಗಳನ್ನು ವಿತರಣೆ ಮಾಡಿದ್ದಾರೆ. ಸೊ ಇದರ ಒಟ್ಟು ಮೌಲ್ಯ ಎಷ್ಟಾಗುತ್ತೆ ಅಂತ ಹೇಳಿದ್ರೆ, 20 ಕೋಟಿ ಹಣ ಆಗುತ್ತೆ. ಉದಾಹರಣೆಗೆ ನಾನು ಹೆಂಗೆ ಇವರು ಇಲ್ಲಿಗಲ್ಲಲ್ಲಿ ಲೈಸೆನ್ಸನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು CL7 licence issue ಮಾಡಬೇಕಾದ್ರೆ ಅಲ್ಲಿ ಎರಡು ಬೆಡ್ರೂಮ್ಗಳು ಇರಬೇಕು. ಆಮೇಲೆ ಹೊರಭಾಗದಲ್ಲಿ ಎಲ್ಲೂ ಕೂಡ ಅವರು ಲಿಕ್ಕರನ್ನು ಮಾರಾಟ ಮಾಡಬಾರ್ದು, ಅವರು ಸಪರೇಟಾಗಿ ಮಾರಾಟ ಮಾಡಬೇಕು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಉದಾಹರಣೆಗೆ ಈ ಟೌನ್ ಪ್ಯಾಲೇಸ್ ಶಿವಮೊಗ್ಗ ಶುಭಮ್ ಹೋಟೆಲ್ ಎದುರುಗಡೆ ಒಂದು, ಇನ್ನೂ ಅದು ಅಧಿಕೃತವಾಗಿ ಆರಂಭ ಆಗಿಲ್ಲ. ಅಲ್ಲಿ ಸುತ್ತಲೂ ಕೂಡ ಮೂರು ಆಸ್ಪತ್ರೆ ಇದ್ದಾವೆ ಸುತ್ತಲೂ ಕೂಡ. ಆಮೇಲೆ ಶಾಲೆಗಳಿದ್ದಾವೆ, ಅಂಗನವಾಡಿ ಇದೆ, ದೇವಸ್ಥಾನಗಳಿದ್ದಾವೆ. ಆದರೂ ಕೂಡ ಇವರಿಗೆ ಲೈಸೆನ್ಸನ್ನು ಕೊಟ್ಟಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಕೆಲವು ಮಾನದಂಡಗಳನ್ನು ಇವರು ನಿರ್ವಹಿಸಿಲ್ಲ, ಎಲ್ಲವನ್ನು ಕೂಡ ಉಲ್ಲಂಘನೆ ಮಾಡಿದ್ದಾರೆ. ಈಗ ಒಂದು ಆಸ್ಪತ್ರೆಯ, ಒಂದು ನರ್ಸಿಂಗ್ ಹೋಮ್ನ ಹಾಸಿಗೆ ಸಾಮರ್ಥ್ಯ 30 ಹಾಸಿಗೆಗಳು ಅಂತ ಹೇಳಿ ತಗೊಂಡಿದ್ದಾರೆ.
ನಾನು ಮಾಹಿತಿ ಹಕ್ಕು ಅಧಿನಿಯಮ 2005ರಡಿ ನಾನು DHOರವರಿಗೆ ನಾನು ಮಾಹಿತಿ ಕೇಳಿದಾಗ ಅವರು ನನಗೆ ಮಾಹಿತಿ ಕೊಡ್ತಾರೆ, ಒಂದು 26 ಕೊಡ್ತಾರೆ, ಒಂದು 20 ಕೊಡ್ತಾರೆ. ಹೀಗೆ ಈಗ ಆ 30 ಹಾಸಿಗೆ ಸಾಮರ್ಥ್ಯ ಸರಿನೋ ಅಥವಾ ಕೊಟ್ಟಿರ್ತಕ್ಕಂಥ 26 ಅಥವಾ 20 ಸರಿನೋ ಅನ್ನುವಂಥದ್ದೇ ಇಲ್ಲಿ ಯಕ್ಷ ಪ್ರಶ್ನೆ. ಹಾಗಾಗಿ ಅವರು ಯಾಕೆ 30 ಅಂತ ಕೊಟ್ಟರು ಸ್ಟಾರ್ಟಿಂಗಲ್ಲಿ, ಈಗ ಯಾಕೆ ನನಗೆ 26 ಅಂತ, ಇದು ಒಂದಕ್ಕೊಂದು ತಾಳೆ ಇಲ್ಲ. ಹಾಗಾಗಿ ಇಲ್ಲಿ ದೊಡ್ಡ ಅವ್ಯವಹಾರ ನಡೆದಿದೆ. ಮತ್ತು ಆ ಶುಭಮ್ ಹೋಟೆಲ್ ಮುಂಭಾಗದಲ್ಲಿರ್ತಕ್ಕಂಥ ಏನು ಟೌನ್ ಪ್ಯಾಲೇಸ್ CL7 ಏನಿದೆ, ಅದು ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಅಲ್ಲಿ ಫುಟ್ಪಾತ್ ಮೇಲೇ ಅದನ್ನು ವೆಹಿಕಲ್ಗಳನ್ನು ನಿಲ್ಲಿಸ್ತಾ ಇದ್ದಾರೆ. ಮತ್ತು CL7 ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಲಾಡ್ಜಿಗೆ ಯಾರು ಬರ್ತಾರೆ ಅವರಿಗೆ ಮಾತ್ರ ಡ್ರಿಂಕ್ಸನ್ನು ಕೊಡಬೇಕು. ಆದರೆ ಇವರು ಇನ್ ಜನರಲ್ ಆಗಿ ಎಲ್ರಿಗೂ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಚಿರು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂಥೇಳಿ ಇಲ್ಲಿ ಹೊಳೆಬೆನವಳ್ಳಿನಲ್ಲಿದೆ. ಅಲ್ಲಿ ಈ ಅಬಕಾರಿ ಇಲಾಖೆಯ ಒಂದು ಲೈಸೆನ್ಸ್ಗೆ ಇರಬೇಕಾಗಿರ್ತಕ್ಕಂಥ ಯಾವ ಮಾನದಂಡಗಳು ಕೂಡ ಇಲ್ಲ. ಉದಾಹರಣೆಗೆ ಇಲ್ಲಿ ವಿದ್ಯಾನಗರದಲ್ಲಿ ಗುರು ರಾಘವೇಂದ್ರ ವೈನ್ಸ್ ಅಂತ ಇದೆ. ಅಲ್ಲಿ ಹೋದರೆ ಬೀಡ ಅಂಗಡಿ ಥರ ಹಂಗೆ ಎತ್ತೆತ್ತಿ ಕೊಡ್ತಾ ಇರ್ತಾರೆ.
SC ST ಮನೆಗಳು.
ಹಾಂ, ಅಲ್ಲಿ ಎಲ್ಲ ಬರೀ SC ST ಮನೆಗಳೇ ಇದ್ದಾವೆ. ಅಲ್ಲಿ ಇದನ್ನು ಮಾರಾಟ ಮಾಡ್ತಾಯಿದ್ದಾರೆ. ಸೊ ಅಬಕಾರಿ ಇಲಾಖೆಯ ಮಾನದಂಡಗಳ ಪ್ರಕಾರ ಏನು ನಿಯಮಗಳಿದ್ದಾವೆ ಅವು ಯಾವೂ ಕೂಡ ಅವರು ಅಳವಡಿಸ್ಕೊಂಡಿಲ್ಲ. ಇವೆಲ್ಲವನ್ನು ಉಲ್ಲಂಘನೆ ಮಾಡಿ ಅಂಥವ್ರಿಗೆಲ್ಲ ಲೈಸೆನ್ಸನ್ನು ಕೊಟ್ಟಿದ್ದಾರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಮತ್ತು ಈ ಕಡೆ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರ್ತಕ್ಕಂಥ ಬ್ಲೂ ಮೂನು ಕೂಡ, ಅಲ್ಲಿಯೂ ಕೂಡ ಯಾವುದೇ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ರೂಮ್ಸ್ ಇಲ್ಲ, ಎಂಥದ್ದು ಇಲ್ಲ. ಅವರು ರೋಡಲ್ಲೇ ಇಟ್ಟು ಮಾರಾಟ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ತೀರ್ಥಹಳ್ಳಿಯ ರಾಷ್ಟ್ರೀಯ ಹೆದ್ದಾರಿಯ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಅಲ್ಲಿ ಒಂದು ಅಶೋಕ ಲಾಡ್ಜ್ ಅಂತಕ್ಕಂಥದ್ದಕ್ಕೆ ಒಂದು ಲೈಸೆನ್ಸನ್ನು ಇಶ್ಯೂ ಮಾಡಿದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ, ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ 2017ರ ರಾಷ್ಟ್ರೀಯ ಹೆದ್ದಾರಿ ಮಾನದಂಡಗಳನ್ನು ಕೊಡ್ತಾರೆ. ಸೊ ಈ ರಾಷ್ಟ್ರೀಯ ಹೆದ್ದಾರಿಯ ಇಂಜಿನಿಯರು ಅವರು ಕೊಡ್ತಾರೆ, ಈ ರಾಷ್ಟ್ರೀಯ ಹೆದ್ದಾರಿಯ ಎಲ್ಲ ನಿಯಮಗಳನ್ನು ಮೀರಿ ಇವರಿಗೆ ಲೈಸೆನ್ಸನ್ನು ಅಬಕಾರಿ ಇಲಾಖೆಯವರು ಕೊಟ್ಟಿದ್ದಾರೆ, ಇದು ಅಕ್ರಮ, ತಕ್ಷಣವೇ ಇವರಿಗೆ ನೀಡಿರ್ತಕ್ಕಂಥ ಸನ್ನದ್ಧ ಅಂದರೆ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂಥೇಳಿ.
ಆದರೆ ಇವರು ಅವ್ರಿಗೆ ಲೈಸೆನ್ಸನ್ನು ಕೊಡ್ತಾರೆ. ಸೊ ಇನ್ನೊಂದು ಹೊಸನಗರ ತಾಲೂಕು ಕೋಣಂದೂರಿನಲ್ಲಿ ಒಂದು ಮಸೀದಿ ಮುಂಭಾಗದಲ್ಲಿ ಒಂದು ಲೈಸೆನ್ಸನ್ನು ಕೊಡ್ತಾರೆ. ಸೊ ಅಲ್ಲಿ ದೊಡ್ಡ ಒಂದು ಪ್ರತಿಭಟನೆ ಆಗಿ ಅದು ರದ್ದಾಗುತ್ತೆ. ಹಾಗಾದರೆ ಈ ರೀತಿಯ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ಅಧಿಕಾರವನ್ನು, ಅಂದರೆ ಈ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಅಬಕಾರಿ ಇಲಾಖೆಯಲ್ಲಿ ಯಾವುದೇ ಶಿಸ್ತು ಕ್ರಮ ಆಗಿರಲಿ ಅಥವಾ ಒಂದು ಶಿಕ್ಷೆ ಆಗಿರಲಿ ಯಾವುದು ಇಲ್ವಾ ಅನ್ನುವಂತಹ ಅನುಮಾನ ನಮಗೆ ಕಾಡ್ತಾ ಇದೆ. ಹಾಗಾಗಿ ತಕ್ಷಣದಲ್ಲಿ ಇವತ್ತು ಏನು ಅಬಕಾರಿ ಇಲಾಖೆಯ ಮಂತ್ರಿಗಳಿರಬಹುದು ಅಥವಾ ಜಿಲ್ಲಾ ಮಂತ್ರಿಗಳಿರಬಹುದು, ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಸಮಗ್ರವಾದಂತಹ ತನಿಖೆಗೆ ಒಳಪಡಿಸ್ಬೇಕು. ಮತ್ತೆ ಮತ್ತೆ ಈ ಪ್ರಸನ್ನ ಅಂತಕ್ಕಂಥವನು ಒಂದು ತಿಂಗಳ ಮೇಲಾಯಿತು ವರ್ಗಾವಣೆ ಆಗಿ, ಆದರೂ ಆತನನ್ನು ವರ್ಗಾವಣೆಯಿಂದ ಅಂದರೆ ಇಲ್ಲಿಂದ ಬಿಡುಗಡೆಗೊಳಿಸಿಲ್ಲ. ನನಗೆ ಈಗ ಲೇಟೆಸ್ಟ್ ಮಾಹಿತಿ ಏನು ಅಂತ ಹೇಳಿದ್ರೆ, ಬಹುಶಃ ಶನಿವಾರದ ದಿವಸ ಅವರು ರಿಲೀವ್ ಆಗಿದ್ದಾರೆ ಅಂತ ನನಗೆ ಮಾಹಿತಿ ಇದೆ. ನಾನು ಆಫೀಸಿಗೆ ಹೋಗಿಲ್ಲ, ಕೇಳಿಲ್ಲ. ಹಾಗಾಗಿ ಬಿಡುಗಡೆ ಆಗಿದ್ದಾರೆ ಅಂತ ಮಾಹಿತಿ ಇದೆ. ಹಾಗಾಗಿ ನಾನು ಹೇಳಿರ್ತಕ್ಕಂತಹ ಎಲ್ಲ ವಿಷಯಗಳು ಕೂಡ ಸಮಗ್ರವಾದಂತಹ ಒಂದು ಚರ್ಚೆ ಆಗಬೇಕು. ಯಾವ್ಯಾವ ಅಧಿಕಾರಿಗಳು ಇದರಲ್ಲಿ ಕೈ ಜೋಡಿಸಿದ್ದಾರೆ ಅವರಿಗೆಲ್ರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ.